ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಹೆಸರುಬೇಳೆ ಪಾಯಸ ಹೇಗೆ ಮಾಡೋದು ತಿಳಿಸ್ಕೊಡ್ತೀನಿ. ಬೇಕಾಗಿರುವ ಪದಾರ್ಥಗಳು: ಜಿ ಆರ್ ಬಿ ತುಪ್ಪ, ಹೆಸರುಬೇಳೆ ಒಂದು ಕಪ್ಪು, ಕಾಯಿ ತುರಿ ಒಂದು ಕಪ್ಪು, ಶಾವಿಗೆ ಒಂದು ಕಪ್ಪು, ಏಲಕ್ಕಿ ಪೌಡರು ಒಂದು ಸ್ಪೂನು, ಆಮೇಲೆ ಗೋಡಂಬಿ, ದ್ರಾಕ್ಷಿ, ಬೆಲ್ಲ. ಮೊದಲಿಗೆ ಈಗ ಹೆಸರುಬೇಳೆ ಹುರ್ಕೊಳ್ತೀನಿ. ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಅದನ್ನು ಫ್ರೈ ಮಾಡ್ಕೊಳ್ತೀನಿ. ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಿರುತ್ತೆ payasa ಎಲ್ಲ, ಟೇಸ್ಟಿಯಾಗಿರುತ್ತೆ. ಸ್ವಲ್ಪ ಗರ್ಗರಿಯಾಗಿ ಹುರ್ಕೊಳ್ಳಿ, ಆದರೆ ಸೀಗಬಾರ್ದು ಹೆಸರುಬೇಳೆ, ಸೀದೋಗೋ ಥರ ಹುರ್ಕೋಬಾರ್ದು. ಸ್ವಲ್ಪ ಹಸಿಯಾಗಿ ಇರೋ ವಾಸನೆ ಹೋಗೋ ಹಾಗೆ ಹುರ್ಕೋಬೇಕು. ನೋಡಿ, ಈಗ ಇದಾಗಿದೆ. ನೋಡಿ, ಗಮ್ಮಂತ ವಾಸನೆ ಬರ್ತಾ ಇದೆ. ಫ್ರೈ ಮಾಡಿರೋದು ಹೆಸರುಬೇಳೆ ಈ ಥರ ಫ್ರೈ ಮಾಡ್ಕೋಬೇಕು, ತುಂಬ ಟೇಸ್ಟಿಯಾಗಿರುತ್ತೆ. ಈಗ ನೀರು ಹಾಕೊಳ್ತಿದ್ದೀನಿ. ಒಂದು ಎರಡು ಗ್ಲಾಸಷ್ಟು ನೀರು ಹಾಕೊಂಡಿದ್ದೀನಿ. ಒಂದು ವಿಷಲ್ ಕೂಗಿಸ್ಕೊಳ್ಳೋಣ ಇದು. ಈಗ ಬೆಲ್ಲ ಚಚ್ಕೊಳ್ತಿದ್ದೀನಿ. ಬೇಕಾದರೆ ನೀವು ಚಾಕುಲಿ ಎಲ್ಲ ಇದು ಮಾ ಕಟ್ ಮಾಡ್ಕೋಬೋದು ಬೇಕಾದರೆ. ನೋಡಿ, ಈ ಥರ ಸಣ್ಣಗೆ ಚಚ್ಕೊಬೇಕು. payasa ಕ್ಕೆ ರೆಡಿ ಮಾಡ್ಕೊಳ್ತಿದ್ದೀನಿ, ಅದಕ್ಕೆ ಬೆಲ್ಲ ಎಲ್ಲ ಚಚ್ಕೊಳ್ತಿದ್ದೀನಿ. ಈ ಥರ ಚಚ್ಕೊಳ್ಳಿ. ಈಗ ತುಪ್ಪ ಹಾಕೊಳ್ತಿದ್ದೀನಿ. ದ್ರಾಕ್ಷಿ ಗೋಡಂಬಿ ಎರಡು ಹುರ್ಕೊಳ್ ಹುರ್ಕೊಳ್ಳೋಕ್ಕೆ ಫ್ರೈ ಮಾಡ್ಕೊಳ್ಳೋಣ. ಈಗ ಇದು ದ್ರಾಕ್ಷಿ ಗೋಡಂಬಿಯಲ್ಲಿ ಹಾಕೊಂಡು ಹುರ್ಕೊಂಡ್ರೆ, ದ್ರಾಕ್ಷಿ ಗೋಡಂಬಿ ಈ ಥರ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಟೇಸ್ಟಿಯಾಗಿರುತ್ತೆ ಇದು. ಇದು ಹಾಗೆ ಹಾಕಿದ್ರೆ ಕ್ರಿಸ್ಪಿಯಾಗಿ ಸಿಗಲ್ಲ ನಿಮಗೆ ತಿನ್ನುವಾಗ. ಈ ಥರ ತುಪ್ಪದಲ್ಲಿ ಹುರ್ಕೊಂಡು ಹಾಕೊಂಡ್ರೆ ದ್ರಾಕ್ಷಿ ಗೋಡಂಬಿ ಎಲ್ಲ ನೀಟಾಗಿ ಟೇಸ್ಟಿಯಾಗಿ ಇರುತ್ತೆ ತಿನ್ನೋಕ್ಕೆಲ್ಲ. ದ್ರಾಕ್ಷಿ ಗೋಡಂಬಿ ಟೇಸ್ಟಿಯಾಗಿ ಇರುತ್ತೆ. ನೋಡಿ, ಇದಾಗಿದೆ. ಇದನ್ನ ಈ ಸೈಡ್ ಎತ್ತಿಟ್ಬಿಟ್ಟು ಇವಾಗ ಶಾವಿಗೆ ಹಾಕೊಂಡು ಫ್ರೈ ಮಾಡ್ಕೊಳ್ತೀನಿ ತಿರ್ಗಾ ತುಪ್ಪದಲ್ಲಿ. ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಕೆಂಪು ಬರೋವರೆಗೂ ಶಾವಿಗೆ. ಅದು ಅಷ್ಟೇ ಚೆನ್ನಾಗಿ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಹುರ್ಕೊಂಡ್ರೆ ಟೇಸ್ಟಿಯಾಗಿರುತ್ತೆ payasa.
ನೋಡಿ, ಈಗ ಇದು ಆಗಿದೆ. ಈ ಥರ ಹುರ್ಕೊಳ್ಬೇಕು, ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗ ಕಾಯಿ ತುರಿ ರುಬ್ಕೋಬೇಕು. ಇದಕ್ಕೆ ಸ್ವಲ್ಪ ಗಸಗಸೆ ಆ್ಯಡ್ ಮಾಡ್ಕೊಳ್ತೀನಿ. ಇದು ಗಸಗಸೆ ಸ್ವಲ್ಪ ಹಾಕೊಳ್ತಿದ್ದೀನಿ. ಇದು ಚೆನ್ನಾಗಿರುತ್ತೆ ಹಾಕೊಂಡು ರುಬ್ಕೊಂಡ್ರೆ payasa ಕ್ಕೆ. ಹಾಂ, ಈಗ ನೀರು ಹಾಕೊಂಡು ಸ್ವಲ್ಪ ರುಬ್ಕೊಳ್ತೀನಿ. ಈಗ ನೋಡಿ, ಈ ಥರ ರುಬ್ಕೊಂಡಿದ್ದೀನಿ. ಇದು ಮುಚ್ಚಳ ಓಪನ್ ಮಾಡ್ತೀನಿ. ನೋಡಿ, ಇದಾಗಿದೆ. ಈ ಥರ ನುಣ್ಣಗೆ ಬೇಯಬೇಕು ಹೆಸರುಬೇಳೆ, ಆವಾಗ ತುಂಬ ಟೇಸ್ಟಿಯಾಗಿ ಬರುತ್ತೆ. ಈಗ ಕಾಯಿ ತುರಿ ರುಬ್ಬಿದೀವಲ್ಲ, ಅದನ್ನ ಹಾಕೊಳ್ತಿದ್ದೀನಿ. ಅದೇ ಸರ್ ಹಾಕೊಂಡು ಒಂದ್ಸಲ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಕುದೀಲಿ. ಆಮೇಲೆ ನೀರು ಎಷ್ಟು ಬೇಕೋ ಅಷ್ಟು ಅದ ನೋಡ್ಕೊಂಡು ನೀರು ಹಾಕೋಬೇಕು ಇವಾಗ ನಾವು. ನೋಡಿ, ಈ ಥರ ಎಲ್ಲ ತಿರ್ಕೊಳ್ಳಿ ಒಂದ್ಸಲ. ಒಂದ್ ಎರಡು ನಿಮಿಷ ಮೂರು ನಿಮಿಷ ಬೇಯಲಿ ಇದು. ನೋಡಿ, ಇದು ನೀರು ಹಾಕೊಳ್ತಿದ್ದೀನಿ. ಈಗ ಕಾಯಿ ತುರಿ ಗ್ರೈಂಡ್ ಮಾಡಿದ್ನಲ್ಲ, ಅದು ಹಾಕಿದ್ದೀನಿ. ಸ್ವಲ್ಪ ಕುದಿಸ್ಬೇಕು. ನೋಡಿ, ಕುದಿ ಬಂದಿದೆ ಈಗ. ಈಗ ಶಾವಿಗೆ ಹಾಕ್ತಿದ್ದೀನಿ. ಫ್ರೈ ಮಾಡ್ಕೊಂಡಿದ್ನಲ್ಲ ಆ ತುಪ್ಪದಲ್ಲಿ ಶಾವಿಗೆ, ಅದನ್ನ ಹಾಕ್ತಿದ್ದೀನಿ. ನೆಕ್ಸ್ಟು ದ್ರಾಕ್ಷಿ ಗೋಡಂಬಿ ಹಾಕೊಳ್ತಿದ್ದೀನಿ ಈಗ. ಆಮೇಲೆ ಏಲಕ್ಕಿ ಪುಡಿ ಹಾಕ್ತಿದ್ದೀನಿ. ಇದೆಲ್ಲ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದ್ ಹತ್ತು ನಿಮಿಷ ಕುದಿ ಬರ್ಲಿ, ಇದು ಚೆನ್ನಾಗಿ ಕುದಿಬೇಕು. ಈಗ ಬೆಲ್ಲ ಹಾಕೊಳ್ತಿದ್ದೀನಿ. ಈಗ ತಿರ್ಗಾ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಒಂದು ಹತ್ತು ಹದಿನೈದು ನಿಮಿಷ ಚೆನ್ನಾಗಿ ಕಾಯಬೇಕು payasa, ಅವಾಗ ರೆಡಿ ಆಗುತ್ತೆ. ಒಂದು ಹತ್ತು ಹದಿನೈದು ನಿಮಿಷ ಕುದಿಸ್ಕೋಬೇಕು. ನೋಡಿ, ಹೆಸರುಬೇಳೆ payasa ರೆಡಿಯಾಗಿದೆ. ನೀವು ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.